ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕ್ಷೇತ್ರದ ಮಹಾಜನತೆಗೆ 2026ನೇ ಹೊಸ ವರ್ಷದ ಶುಭಾಶಯಗಳು. ಅರ್ಹ ಫಲಾನುಭವಿಗಳಿಗೆ ನ್ಯಾಯ ಸಮ್ಮತವಾಗಿ ಮನೆ ಹಂಚಲು ಸಹಕಾರ ಕೊಡಬೇಕು, ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾನ್ಯ ಶಾಸಕರು ಆದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರ ಅಧ್ಯಕ್ಷತೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಅಧಿಕಾರಿಗಳು ಪತ್ರಕರ್ತರೊಂದಿಗೆ ಹೊಸ ವರ್ಷದ ಶುಭಾಶಯಗಳ ವಿನಿಮಯ ಹಾಗೂ ಅಭಿವೃದ್ಧಿ ವಿಷಯಗಳ ಕುರಿತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಶಾಸಕರು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸಿ ಮಾತನಾಡಿ, ಸ್ಲಂ ಬೋರ್ಡ್ ವತಿಯಿಂದ 622 ಮನೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಆದ ಶ್ರೀ ಸಿದ್ದರಾಮಯ್ಯ ಹಾಗೂ ಮಾನ್ಯ ವಿಜಯನಗರ ಜಿಲ್ಲಾ ಉಸ್ತುವಾರಿ ವಸತಿ ಸಚಿವರು ಆದ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರ ಸಹಕಾರದಿಂದಾಗಿ ಮಂಜೂರು ಮಾಡಿಸಿಕೊಂಡು ಬಂದಿದ್ದೇವೆ. ಅರ್ಹ ಫಲಾನುಭವಿಗಳನ್ನು ನ್ಯಾಯಸಮ್ಮತವಾಗಿ ಗುರುತಿಸಿ ಬಡವರು, ನಿರ್ಗತಿಕರು, ದೇವದಾಸಿಯರು, ವಿಧವೆಯರು ಎಲ್ಲರನ್ನ ಪರಿಗಣಿಸಲಾಗುತ್ತೆ. ನಾನು ಕೂಡ ಎಸ್ಸಿ ಎಸ್ಟಿ ಕಮಿಟಿಯ ಸದಸ್ಯನಾಗಿರುವುದರಿಂದ ಕ್ಷೇತ್ರದ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಅಭಿವೃದ್ಧಿಗೆ ಪೂರಕವಾದ ಯೋಜನೆಗಳನ್ನ ಮಂಜೂರು ಮಾಡಿಸಿದ್ದೀನಿ ಎಂದಿದ್ದಾರೆ. ಈ ನಿಟ್ಟಿನಲ್ಲಿ ಕ್ಷೇತ್ರದ ಜನತೆ ನ್ಯಾಯಸಮ್ಮತವಾಗಿ ಸಹಕಾರ ಕೊಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ಪತ್ರಕರ್ತರು, ಗಣ್ಯಮಾನ್ಯರು, ವಕೀಲರು, ವಿವಿಧ ಸಮುದಾಯಗಳ ಸಂಘಟನೆಕಾರರು, ಹಿರಿಯ ಯಜಮಾನರನ್ನ ಹೊಸ ವರ್ಷದ ಅಂಗವಾಗಿ ಸನ್ಮಾನಿಸಿ ಸಿಹಿ ಹಂಚಿ ಶುಭಾಶಯಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಆದ ಕುಮಾರಿ ನೇತ್ರಾವತಿ ಮಾತನಾಡಿ, ವಸತಿ ಯೋಜನೆ ಫಲಾನುಭವಿಗಳನ್ನ ಕಡ್ಡಾಯವಾಗಿ ಫಲಾನುಭವಿಗಳನ್ನ ಹುಡುಕಿ ನ್ಯಾಯಯುತವಾಗಿ ಮನೆ ಹಂಚಿಕೆ ಮಾಡುವುದಾಗಿ ತಿಳಿಸಿದರು. ಹಾಗೂ ಫಲಾನುಭವಿಗಳು ಸರ್ಕಾರಕ್ಕೆ 1 ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ತಿಳಿಸಿದ್ರು. ಹಾಗೇನೆ ಬಿಇಒ ಅಧಿಕಾರಿಗಳು ಆದ ಮೈಲೇಶ್ ಬೇಬೂರ, ಕೊಳಗೇರಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಎಇ ಶಿವಕುಮಾರ್ ಮಾತನಾಡಿದ್ರು. ಹಾಗೂ ಈ ಸಂದರ್ಭದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು ಆದ ಡಾಕ್ಟರ್ ಟಿ ಕೊತ್ಲಮ್ಮ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದ ಶ್ರೀ ಕಾವಲಿ ಶಿವಪ್ಪ ನಾಯಕ, ಮಾಜಿ ಉಪಾಧ್ಯಕ್ಷರು ಆಗಿರುವಂತಹ ಪ್ರಭಾಕರ್, ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರು ಆದ ಸೈಯದ್ ಶೂಕರ್, ಪಟ್ಟಣ ಪಂಚಾಯಿತಿ ಮಾಜಿ ಸರ್ವ ಸದಸ್ಯರು, ತಾಲೂಕಿನ ಪತ್ರಕರ್ತರು, ನಾಗರಿಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬಡವರಾತಿ ಬಡವರು ಅಲ್ಲದೇನೆ ಒಂದು ವಿಶೇಷ ವರ್ಗದವರು, ಎಲ್ಲ ರೀತಿ ಸಮಾಜದಲ್ಲಿ ತುಳಿತಕ್ಕೊಳಗಾದಂಥವ್ರು ಏನಾದರೂ ರಾಜ್ಯದಲ್ಲಿ ಯಾವ್ದಾದ್ರು ತಾಲೂಕಲ್ಲಿ ಇದ್ದಾರೆ ಅಂತಂದ್ರೆ ಅದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಅಂತ ಒಂದು ವಿಶೇಷ ವರ್ಗದವರು ನಮ್ಮ ಕೂಡ್ಲಿಗಿ ವಿಶೇಷ ಪಟ್ಟಣದಲ್ಲಿ ಕೂಡ ಇದ್ದಾರೆ. ಸೊ ಇಂಥವ್ರಿಗೆ ಒಂದು ಸಮಾಜಮುಖಿಗೆ ಮೇಲ್ಗೆ ಅವ್ರನ್ನ ಸಮಾಜದಲ್ಲಿ ಒಂದು ಮೇಲ್ಮಟ್ಟ ಇದಕ್ಕೆ ತರೋದಕ್ಕೆ ಈ ಸರ್ಕಾರಗಳು ಅನೇಕ ಘೋಷಣೆಗಳು ಮಾಡ್ತವೆ. ಅದರಲ್ಲಿ ಈ ವಸತಿ ಯೋಜನೆ ಕೂಡ ಒಂದು. ಸೊ ಇಂಥವ್ರಿಗೆ ಒಂದು ನಿಷ್ಪಕ್ಷಪಾತವಾಗಿ ಅವರ ಒಂದು ಸೂರು ಕಲಿಸ್ಬೇಕನ್ನೋದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ.
ಈಗ ನಾನು ನಮ್ಮ ತಾಲೂಕಿನ ಈ ವಿಶೇಷ ವರ್ಗದವರು ಬಡ ಜನ ಪರವಾಗಿ ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಆ ಒಂದು SC ST ಕಮಿಟಿಲಿ ನಾನು ಕೂಡ ಒಂದು ಸದಸ್ಯನಿದ್ದೀನಿ. ಅದರಲ್ಲಿ ಈ ದೇವದಾಸಿಯರ ಬಗ್ಗೆ ಕೂಡ ಚರ್ಚೆ ಆಯಿತು. ಅವಾಗ ಒಂದು ಇನ್ನೊಂದ್ಸರಿ ಕಮಿಟಿ ಮಾಡಿ ಸ್ವಲ್ಪ ಉಳಿದೋಗಿರೋದನ್ನ ಸೇರಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಅವರು ಇಮಿಡಿಯೇಟ್ ಆಗಿ ಅವತ್ತೇ ತನಿಖೆ ಮಾಡಿ ಅದರ ಸೆಷನ್ ಮಧ್ಯದಲ್ಲೇ ಪ್ರೋಗ್ರಾಮ್ ಕೂಡ ಅನೌನ್ಸ್ ಮಾಡಿದ್ರು. ಆ ಒಂದು ಇಂಥನ್ನ ಈ ವಿಶೇಷ ವರ್ಗದವ್ರನ್ನ ಬಡವ್ರನ್ನ ಗುರುತಿಸಿ ಇವತ್ತು ನಾವು ಒಂದು ವಸತಿಗಳನ್ನ ಕಲ್ಪಿಸಬೇಕಾಗಿದೆ. ಈಗ ಸುಮಾರು 800 ಚಿಲ್ಲರೆ ಮನೆಗಳು ನಮ್ಗೆ ಈಗಾಗಲೇ ಸ್ಲಮ್ ಬೋರ್ಡಿಂದ ಮುಂಚೆನೆ ಬಂದಿತ್ತು. ಕಾರಣಾಂತರಗಳಿಂದ ಒಂದು 622 ಜನಕ್ಕೆ ಈ ಸೈಟ್ಗಳು ಅದು ಅವರು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇಂದ ಅದು ಕ್ಯಾನ್ಸಲ್ ಆಗ್ಬಿಟ್ಟು ಬೇರೆ ಕಡೆ ಕೊಡೋದಕ್ಕೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ವಸತಿ ಇಲಾಖೆಯಲ್ಲಿ ರೆಡಿ ಆಗಿತ್ತು. ಅದು ನನ್ನ ಗಮನಕ್ಕೆ ಬಂದಾಗ ಇಮಿಡಿಯೇಟ್ ಆಗಿ ಇಲ್ಲ, ನಾವು ಏನಾದ್ರು ಬೇರೆ ವ್ಯವಸ್ಥೆ ಪರ್ಯಾಯ ವ್ಯವಸ್ಥೆ ಮಾಡಿ ಒಂದು ಹೊಸ ಜಾಗ ಕೊಟ್ಟು ಅದಕ್ಕೆ ಆ ಒಂದು ವಸತಿ ರಹಿತರಿಗೆ, ನಿವೇಶನ ರಹಿತರಿಗೆ ಒಂದು ಸೂರು ಕಲ್ಪಿಸಂತ ಕೆಲಸ ನಾವು ಮಾಡ್ತೀವಿ, ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಡಿ, ನಮ್ಮ ಹತ್ರನೇ ಉಳಿಸ್ಕೊಂಡು ಅದಕ್ಕೆ ಜಾಗ ಕೊಡ್ತೀವಿ ಅಂತ ಹೇಳಿದಾಗ ನಾವು ತಹಶೀಲ್ದಾರರು ಮತ್ತೆ ಎಲ್ಲ ಪಟ್ಟಣ ಪಂಚಾಯತಿಯಿಂದ ಎಲ್ಲ ಡಿಸ್ಕಸ್ ಮಾಡಿದಾಗ ಕೇವಲ ಒಂದು ವಾರದಲ್ಲಿ ಕೇವಲ 15 ದಿವಸದೊಳಗೆ ಅವರಿಗೆ ಸುಮಾರು 10 ಎಕರೆ ಜಾಗನ ಸ್ಲಮ್ ಬೋರ್ಡ್ಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ವಿ. 10 ಎಕರೆ ಜಾಗನ ಅದು ಅವರು ಹೇಳಿದ್ರು ಸ್ಲಮ್ ಬೋರ್ಡಿಂದ, ಇತಿಹಾಸದಲ್ಲಿ ಇಷ್ಟು ಬೇಗ ಒಂದು ಪಟ್ಟಣದಲ್ಲಿ ಜಾಗ ಕೊಟ್ಟಿರೋಂಥ ಇತಿಹಾಸ ಇಲ್ಲ ಅಂತೇಳಿ. ಸೊ ಈಗ 642 ಮನೆಗಳಲ್ಲಿ ಕೊಡೋದ್ರಲ್ಲಿ ಸುಮಾರು ಈಗಾಗಲೇ ನಮಗೆ ತುಂಬಾ ಅರ್ಜಿಗಳು ಬಂದಿದ್ದಾವೆ. ಅದರಲ್ಲಿ ಈಗ ಎಲ್ಲ ರೀತಿ ಮಾನದಂಡಗಳಿದ್ದಾವೆ. ಮಾನದಂಡಗಳ ಪ್ರಕಾರ ಅವನ್ನೆಲ್ಲ ಗುರುತಿಸಿ ಕೊಡೋಂಥ ಕೆಲಸ ಮಾಡ್ತೀವಿ. ಯಾರ್ಯಾರು ಇನ್ನೊಂದು ಸ್ವಲ್ಪ ಏನೋ ಬಿಟ್ಟು ಹೋಗ್ತಾರೆ, ಮಾನದಂಡಗಳು ಬರಲ್ಲ, ಅದನ್ನು ಅವ್ರೇನೋ ತುಂಬಾ ಏನೋ ಶ್ರೀಮಂತರು ಇಲ್ಲ ಏನೋ ಇರೋಂಥವ್ರಿಗಾಗ್ಲೇ ಏನೋ ತಪ್ಪು ಸಂದೇಶ ಕೊಟ್ಟು ಇಲ್ಲ ತಪ್ಪು ಮಾಹಿತಿ ಕೊಟ್ಟು ತಗೊಳ್ಳೋಂಥವ್ರೇನು ಜಾಸ್ತಿ ಇಲ್ಲ. ಅವ್ರಿಗೂ ಏನೇನು ಟೆಕ್ನಿಕಲಿ ಪ್ರಾಬ್ಲಮ್ಸ್ ಇದಾವೆ ಅದನ್ನೆಲ್ಲದನ್ನು ಸ್ವಲ್ಪ ಕರೆಕ್ಷನ್ ಮಾಡಿ ಅರ್ಹರಿಗೆ ಕೊಡಬೇಕು. ಎಲ್ಲ ರೀತಿ ಬಡವರಿಗೆ ಉತ್ತಮ ರೀತಿಯಲ್ಲಿ ಯಾವುದೇ ಆಮಿಷಕ್ಕೊಳಗಾಗದೆ ಅವರು ನೇರವಾಗಿ ನಮ್ಗೆ ಸಂಪರ್ಕ ಮಾಡಿ ಅವ್ರಿಗೆ ಒಂದು ಸೂರು ಕಲ್ಪಿಸೋಂಥ ಕೆಲಸ ಮಾಡ್ತಾ ಇದೀವಿ.
ಏನಂತ ಎರರ್ ಮೆಸೇಜ್ ಬರ್ತಿದೆ ತೋರಿಸಿ ಒಂದ್ಸರಿ. ಅದೇನಾದ್ರೂ ಆಲ್ರೆಡಿ ಅಪ್ಲಿಕೇಶನ್ ಇದ್ರೆ ಅದನ್ನ ಇಲ್ಲಿ ಟ್ರಾನ್ಸ್ಫರ್ ಮಾಡೋ ವ್ಯವಸ್ಥೆ ಇದೆ ಅಂತೆ ಕಂಪೋನೆಂಟ್.
ಮೇಡಮ್, ಅದು ಏನಾಯ್ತಂದ್ರೆ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಎರಡು ಅನುದಾನದ ಅಡಿಯಲ್ಲಿ ಬರ್ತಿತ್ತಲ್ಲ.
ಹೌದು ಹೌದು.
ಸೆಂಟ್ರಲ್ದು ಅಥವಾ ಸ್ಟೇಟಿಂದ ಒಂದು ಸರ್ಕಾರದ್ದು ಅಮೌಂಟು ಅಲ್ಲಿ ಆಲ್ರೆಡಿ ಸ್ಯಾಂಕ್ಷನ್ ಮೇಡಮ್. ಇನ್ನೊಂದು ಇಲಾಖೆ ಸೆಂಟ್ರಲ್ ಗೌರ್ಮೆಂಟ್ ಬರ್ಲಾರ್ದಕ್ಕೆ
ರಾಜ್ಯ ಸರ್ಕಾರದ ಸ್ಯಾಂಕ್ಷನ್ ಆಗಿದೆ, ಕೇಂದ್ರ ಸರ್ಕಾರದ ಆಗಿಲ್ಲ.
ಆಗಿಲ್ಲ. ಹಾಗಾಗಿ ಅದು ಕೊರೋನಾ ಬಂತಲ್ಲ, ತಡಿ ಸ್ವಲ್ಪ ನಿಮಿಷ. ಕೊರೋನಾ ಬಂದಾಗ ಸ್ಟಾಪ್ ಆಗ್ಬಿಡ್ತು ಮೇಡಮ್. ಸ್ವಲ್ಪ ಹೆಚ್ಚಿಗೆ 7ರಿಂದ 8 ವರ್ಷ ಮೇಲೆ ಆಯ್ತು ಅದು. ಕೊರೋನಾ ಬರೋಕ್ಕಿಂತ ಮುಂಚಿತವಾಗಿಯೇ ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಮೌಂಟ್ ಸ್ಯಾಂಕ್ಷನ್ ಆಯ್ತು.
ಇನ್ನೊಂದು ಗೌರ್ಮೆಂಟಿಂದ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ. ಅದಕ್ಕೋಸ್ಕರ ಅದು ಎರಡಪ್ಪ ಆಯ್ತು ಮೇಡಮ್. ಅದು ಸಾಕಷ್ಟು ಸತಿ ನಮ್ಮ ದುರ್ಗೇಶ್ ಅಂತೇಳಿ ಸ್ವಲ್ಪ ಹೌಸಿಂಗ್ ಬೋರ್ಡ್ ಜೊತೆಗೆ ಭಾಳ ಚೆನ್ನಾಗಿ ಕಾಂಟ್ಯಾಕ್ಟ್.
ರದ್ದು ಮಾಡಕ್ ಕಳಿಸ್ಯಾರ.
ಸಾಕಷ್ಟು ಕಳ್ಸ್ಯಾರ ಮೇಡಮ್. ಆದರೂ ಒಂದ್ಸತಿ ಅಮೌಂಟ್ ಹಾಕಿದ್ನ ವಾಪಸ್ ಹಾಕಿ ಬರೋದಿಲ್ಲ ಅಂತ ಹೇಳಿದ್ದಕ್ಕೆ ಸ್ವಲ್ಪ ನೆನಗು ಬಿದ್ದುತ್ತೆ ಅದು.
ಅಣ್ಣ, ಈ ವಿಚಾರವಾಗಿ ನಾನು ಹೇಳ್ತೀನಿ. ಆಕ್ಚುಲಿ ಇದು ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಇದು. ಬಟ್ ನಾನು DUDC ಸೆಕ್ಷನ್ಗೆ ನಿನ್ನೆ ಹೋದಾಗ, ನಿನ್ನೆ ಮೊನ್ನೆ ಅಲ್ಲಿ ಉಮಾ ಮೇಡಮ್ ಅಂತ ಇದ್ದಾರೆ DUDC section ವಿಜಯನಗರದಲ್ಲಿ. 120 ಮನೆಗಳಿಗೆ ಮಾತ್ರ ನೀವು ಹೇಳ್ದಂಗೆ ಫಸ್ಟ್ ಕಂತು ರಿಲೀಸ್ ಆಗಿದೆ. ಇನ್ನ 330ಕ್ಕೆ ಆಗಿಲ್ಲ. 330 ಕರ್ಟೈಲ್ಮೆಂಟಿಗೆ ಕಳಿಸಿದ್ದಾರೆ. ಅವ್ರಿಗೆ ದುಡ್ಡು ಬಂದಿಲ್ಲ. ಬೇರೆ ಸ್ಕೀಮ್ ಅಂದ್ರೆ ನಮ್ಮ ನಮ್ಮ ಹತ್ರನೇ ಬಂದಿದ್ರು. ಅದರಲ್ಲಿ ಒಂದು ಹತ್ತತ್ರ ನಿಯರ್ಲಿ 100 ಮೆಂಬರ್ಸ್ಗಳಿಗೆ ನಾವೇ ಅಪ್ರೋಚ್ ಆಗಿದ್ವಿ. ತಿಪ್ಪೇಸ್ವಾಮಿ ಅವ್ರಿಗೆ ಹೋಗಿದ್ವಲ್ಲ ನಾವು ಕೇಳೋದಕ್ಕೆ. ಅವಾಗ ಹೋದಾಗ ಅವ್ರದೆಲ್ಲ ಆಧಾರ್ ನಂಬರ್ ಹಾಕಿದ್ರೆ ಅಟ್ಯಾಚ್ಡ್ ಇನ್ BSS ಅಂತ ಬರುತ್ತಣ್ಣ. ಅಲ್ಲ, ಹೇಳ್ತೀರಣ್ಣ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
Full ಹೇಳ್ತೀನಿ.
ಇವಾಗ ನಮ್ಮ ಎಲ್ಲರದು ವಾದ ಅದೇನೆ, ಹಾಕಿರ್ತಕ್ಕಂಥ ಫಲಾನುಭವಿ ಮನೆಗಳು ಬಂದಿಲ್ಲ, ಅಲ್ಲಿ ರದ್ದು ಆಗ್ತಿಲ್ಲ, ಹೊಸದಾಗಿ ಅರ್ಜಿ ಹಾಕಕ್ಕೆ ಅವಕಾಶ ಸಿಗ್ತಾ ಇಲ್ಲ.
ಇಲ್ಲ ಇಲ್ಲ, ಅದನ್ನೇ ಹೇಳ್ತೀನಿ ಅಣ್ಣ.
ಹಂಗಾಗಿ ಅದನ್ನೇ ಕೇಳ್ತೀನಿ.
ಮಂಜೂರೇ, ನಾನು ಹೇಳ್ತೀನಿ ಅದು ಏನಾಗಿದೆ.
10 ವರ್ಷದ ತನಕ ಸರ್ಕಾರ
ಇಲ್ಲ, ಇದು ಅದಕ್ಕೆ ಪ್ರಾವಿಷನ್ ಇದೆ. ಏನಂತ ಹೇಳ್ತೀನಿ ಕೇಳಿ. ಈಗ ಕರ್ಟೈಲ್ಮೆಂಟ್ ಕಳಿಸಿದ್ದಾರೆ 330 ಜನದ್ದು. ಉಮಾ ಮೇಡಮ್ ಹತ್ರ ನಾನು ಮಾತಾಡಿದ್ದೀನಿ. ಆ ಕರ್ಟೈಲ್ಮೆಂಟ್ ಡಿಲಿಷನ್ ಆಪ್ಷನ್ ಆಗಿದ ತಕ್ಷಣ ಅವ್ರು ಬೇರೆ ಅರ್ಜಿ ಕೂಡ ಅವಶ್ಯಕತೆ ಇರಲ್ಲ. ಕಾಂಪೋನೆಂಟ್ ಟು ಕಾಂಪೋನೆಂಟ್ ಹೇಳಿ ಒಂದು ಆಪ್ಷನ್ ಇದೆ PMAY MIS ಅಲ್ಲಿ. ಕಾಂಪೋನೆಂಟ್ ಟು ಕಾಂಪೋನೆಂಟ್ ಅಂತ ಹೇಳಿದ್ರೆ ಇವ್ರು ಅಪ್ಲೈ ಮಾಡೋದು BLC, but ಅದನ್ನ AHP ತಗೊಳ್ಳೋದಕ್ಕೆ ಕಾಂಪೋನೆಂಟ್ ಟು ಕಾಂಪೋನೆಂಟ್ ನಾವು ಟ್ರಾನ್ಸ್ಫರ್ ಮಾಡ್ಕೋಬಹುದು.
ಅಲ್ಲ ಸರ್, ಇನ್ನೊಂದು ಬರೀ ನಮ್ಮ ತಾಲೂಕಿಂದಲ್ಲ ಸರ್, ರಾಜ್ಯದ್ದು ಸದನದಲ್ಲಿ ಗಮನ ಸೆಳೆಯಬೇಕು ಸರ್ ಇದು. ಅಲ್ಲಲ್ಲ, ಇಡೀ ರಾಜ್ಯದಲ್ಲಿ ಈ ಪ್ರಾಬ್ಲಮ್ ಇದೆ ಸರ್.
ಯಾವುದು?
ಈ ಇದೇನು ಇದಿಲ್ಲ ಸರ್, ಆನ್ಲೈನ್ ಪ್ರಾಬ್ಲಮ್ ಇಡೀ ರಾಜ್ಯದಲ್ಲೇ ಈ ಪ್ರಾಬ್ಲಮ್ ಇದೆ ಸರ್. ಸದನದಲ್ಲಿ ಅದನ್ನ
ಬೆನಿಫಿಷರಿಗೆ ಲಾಭನೂ ಆಗ್ತಿಲ್ಲ, ಹಾಗಾಗಿ ಅವಕಾಶನೇ ಇಲ್ಲ. ಪಾಪ ಸುಮ್ಮನೆ 10-10 ವರ್ಷ
ಇಲ್ಲ, ಟ್ರಾನ್ಸ್ಫರ್ ಮಾಡ್ಕೋಬೋದಲ್ಲ. ನಿನ್ನೆ ತಾನೇ
ಆಲ್ರೆಡಿ
ನೋಡಿ, JJM ವಿಷಯ ಆಗಿರ್ಬೋದು, ಭದ್ರಾ ಮೇಲ್ದಂಡೆ ನೀರಾವರಿ ಇಲಾಖೆ ವಿಷಯ ಆಗಿರ್ಬೋದು, ಆಯ್ತಾ, ಶಿಕ್ಷಣ ಇಲಾಖೆಯಲ್ಲಾಗಿರ್ಬೋದು, ಆರೋಗ್ಯ ಇಲಾಖೆಯಲ್ಲಾಗಿರ್ಬೋದು, ಮೆಟ್ರೋ ವಿಷಯದಲ್ಲಾಗಿರ್ಬೋದು, ಮತ್ತೆ ಮನೆಗಳ ವಿಷಯದಾಗಿರ್ಬೋದು, ಎಲ್ಲಿ ಕೇಂದ್ರ ರಾಜ್ಯ ಸರ್ಕಾರದ ಸಮನ್ವಯತೆ ಇದೆ ಅಲ್ಲಿ ಅದು ನೀವೆಲ್ಲ ರೆಕಾರ್ಡ್ ಮಾಡೋದು ಬಿಟ್ಟರೆ ನಾನು ಒಂದು ಸ್ವಲ್ಪ ಮನಸ್ಫೂರ್ತಿಯಾಗಿ ಹೇಳ್ಬೋದು, ಅರ್ಥ ಆಯ್ತಾ? ನಾನಿಲ್ಲಿ ಬಾತ್ರೂಮ್ಗೆ ಹೋಗೋದು ಹಿಂಗೆ ಇಟ್ಕೊಂಡ್ಬಂದ್ರೆ ನಾನು ಏನು
ಸ್ಲಮ್ ಬೋರ್ಡ್ ಮನೆಗಳಿಗೋಸ್ಕರ ಅಮ್ಮನಕೆರೆಯಲ್ಲಿ ಸರ್ವೆ ನಂಬರ್ 243/1, 9.60 acres ನಾವು ಐಡೆಂಟಿಫೈ ಮಾಡಿದ್ವಿ. ನಮಗೆ ಇದರಲ್ಲಿ ಇರೋದು ಬಂದು 622 targets house, number of houses. ಅದರಲ್ಲಿ SC, SP, TSP ಅವರು ಕೂಡ ಫಂಡ್ ಇದರಲ್ಲಿ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಎಸ್ಸಿಗೆ 130 houses, ST 306, minority 99. ಪರಿಶಿಷ್ಟ ಜಾತಿಯವರಿಗೆ 130 ಮನೆಗಳು, ಪರಿಶಿಷ್ಟ ಪಂಗಡಕ್ಕೆ 306, ಅಲ್ಪಸಂಖ್ಯಾತರಿಗೆ 99 ಮತ್ತು OBC ಅವರಿಗೆ 36, ಜನರಲ್ ಅವರಿಗೆ 51. ಇದು ನಮ್ಮದು ಟಾರ್ಗೆಟ್ಸ್ ಕೊಟ್ಟಿರೋದು. ಸೊ ಇದರಲ್ಲಿ ಫಂಡ್ ಹೆಂಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ಸೆಂಟ್ರಲ್ ಅವರಿಂದ ಪರಿಶಿಷ್ಟ ಜಾತಿಯವರಿಗೆ 1.5 ಲಕ್ಷ, ಪರಿಶಿಷ್ಟ ಪಂಗಡದವರಿಗೆ 1.5 ಲಕ್ಷ, ಅಂದರೆ ಎಲ್ಲರಿಗೂ ಕಾಮನ್ ಆಗಿ ಕೊಡ್ತಾರೆ 1.5 ಲಕ್ಷ ಫಂಡು. ಆಮೇಲೆ ನಮ್ಮ ರಾಜ್ಯ ಸರ್ಕಾರದಿಂದ ಪರಿಶಿಷ್ಟ ಜಾತಿಯವರಿಗೆ 2 ಲಕ್ಷ, ಪರಿಶಿಷ್ಟ ಪಂಗಡದವರಿಗೆ 2 ಲಕ್ಷ, ಜನರಲ್ ಅವರಿಗೆ 1,20,000, OBC 1,20,000, minority 1,20,000. Again ಇವರು ನಮ್ಮ balance will be beared by ನಮ್ಮ ವಸತಿ ಯೋಜನೆ, ಅವರ ವಸತಿ ಸಚಿವ ಅಂದರೆ ವಸತಿ ಇಲಾಖೆಯಿಂದ ಅದು 3 ಲಕ್ಷ ಆಗುತ್ತೆ. ಜನರಲ್ OBC ಅವರಿಗೆ 3,80,000 ಆಗುತ್ತೆ. ಬಟ್ ಇದೆಲ್ಲ ಇನ್ನೂ 1 ಲಕ್ಷ ಕಂಪಲ್ಸರಿ that beneficiary pay ಮಾಡಬೇಕಿತ್ತು. ಇದಕ್ಕಿಂತ ಮುಂಚೆ ಹೆಂಗಿತ್ತು ಅಂದರೆ ಈ 3 ಲಕ್ಷ 3,80,000 ಇದೇನು ವಸತಿ ಇಲಾಖೆಯಿಂದ ಹಾಕ್ತಾರಲ್ಲ, ಅದನ್ನ ಲೋನ್ ಮಾಡಿಸ್ತಾ ಇದ್ರು ಸರ್. ಬಟ್ ಈ ಸರಿ ಈ ಸಚಿವರು ಇವರೇ ಬಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಇಲಾಖೆಯಿಂದನೇ 3,80,000, 3 ಲಕ್ಷ, ಹತ್ರ ಹತ್ರ 4 ಲಕ್ಷದವರೆಗೂ ಇಲಾಖೆಯಿಂದನೇ ಬೇರ್ ಮಾಡ್ತಾರೆ. ಬಟ್ 1 ಲಕ್ಷ ಬೆನಿಫಿಷರಿ DD ಕಟ್ಟಲೇಬೇಕಾಗಿದೆ. ಸೊ ಈಗ ಈ 622 ಮನೆಗಳಿಗೆ ನಮಗೆ 2100 ಅರ್ಜಿಗಳು ಬಂದಿದ್ದಾವೆ ಆಲ್ರೆಡಿ ನಮ್ಮ ಪಟ್ಟಣ ಪಂಚಾಯತಿಗೆ ರಿಸೀವ್ ಆಗಿರೋದು. ಅದರಲ್ಲಿ ನಾವು 1700 ಆಲ್ರೆಡಿ ಏನು ಸ್ಥಳ ತನಿಖೆ ಮಾಡಿದ್ದೀವಿ ಖುದ್ದಾಗಿ. ನಮ್ಮ ಬಿಲ್ ಕಲೆಕ್ಟರ್ಸು ಕೆಲವೊಂದು ಹತ್ರ ನಾನು ವಿಸಿಟ್ ಮಾಡಿದ್ದೀನಿ, ಚೀಫ್ ಆಫೀಸರು ವಿಸಿಟ್ ಮಾಡಿದ್ದಾರೆ. 1700 ಫೀಲ್ಡ್ ವೆರಿಫಿಕೇಶನ್ ಆಗಿದೆ. ಅದರಲ್ಲಿ ಈಗ ನಾವು 300 ಬೆನಿಫಿಷರೀಸ್ನ ಏನು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ ಈಗ ಆಲ್ರೆಡಿ. ಅದರಲ್ಲಿ ಜನರಲ್ 20, ಅಲ್ಪ ಪರಿಶಿಷ್ಟ ಜಾತಿಯವರು 82, ಹಿಂದುಳಿದ ವರ್ಗದ ಅವರಿಂದ OBCಯಿಂದ 92, STಯಿಂದ 106. ಬಟ್ ಈಗ ಇನ್ನೂ 2100ರಲ್ಲಿ ಇನ್ನೂ ಅರ್ಜಿ ಇದ್ದಾವೆ. ಈಗ ನಾವು ಸೆಕೆಂಡ್ ರೌಂಡ್ ಸ್ಕ್ರೂಟಿನಿಗೂ ಕೂಡ ನಾನು ಆದೇಶ ಮಾಡಿದ್ದೀನಿ. ನಾಳೆ ನಾಡಿದ್ರಲ್ಲಿ ಮತ್ತೆ ಸೆಕೆಂಡ್ ರೌಂಡ್ ಸ್ಕ್ರೂಟಿನಿ ನಡೆಯುತ್ತೆ. ಇನ್ನು 400 ಉಳಿದಿರೋ ಅರ್ಜಿಗಳ ಜೊತೆಗೆ ಮತ್ತೆ ಈಗೇನು 1700ರಲ್ಲಿ ಏನಿದಾವಲ್ಲ ಅದರಲ್ಲೂ ಕೂಡ ಮತ್ತೆ ವೆರಿಫಿಕೇಶನ್ ಆಗುತ್ತೆ ಇನ್ನೊಂದ್ಸರಿ. ಸೊ ಇದ್ರು ಈಗ ಪಟ್ಟಣ ಈಗ ತುಂಬ ಜನ ನೀವು ಪತ್ರಕರ್ತರು ಹೇಳ್ದಂಗೆ ಏನೋ ಅವ್ಯವಹಾರ ಆಗಿದೆ ಅಂತೆಲ್ಲ. ಈಗ ನಾನು ಆಡಳಿತ ಅಧಿಕಾರಿಯಾಗಿ ಒಂದು ಕ್ಲಿಯರ್ ಇನ್ಸ್ಟ್ರಕ್ಷನ್, 1 ಲಕ್ಷ ಏನು DD ಕಟ್ಟೋದಿದೆಯಲ್ಲ ಅದನ್ನ ಬಿಟ್ಟು ಯಾರಿಗೂ ಏನೂ ಕೊಡೋ ಅವಶ್ಯಕತೆ ಇಲ್ಲ. MIS link ನಮ್ಮ ಆಫೀಸಲ್ಲೇ ಆಗುತ್ತೆ ಖುದ್ದಾಗಿ. ನಮ್ಮ ಆಫೀಸು ಪಟ್ಟಣ ಪಂಚಾಯತಿ 24 ಲೈಕ್ ಇನ್ನೊಂದು 2-3 ದಿನದಲ್ಲಿ ಸರ್. ಕೆಲವೊಬ್ರಿಗೆ ಏನಾಗಿದೆ, ಈಗ ಫೀಲ್ಡಿಗೆ ನಾವು ಹೋದಾಗೆ ಅವ್ರ ಮನೇಲಿ ಇರೋದಿಲ್ಲ. ಸೊ ನಮ್ಮವರು ಇಲ್ಲ ಅಂತ ಹಂಗೆ ಬರ್ತಾರೆ. ಸೊ ಅವ್ರು ಉಳಿಯೋದು ಹಿಂದೆ ಉಳಿಯೋದು ಬೇಡ ಅಂತ ಈಗ ಆಲ್ರೆಡಿ ಗೊತ್ತಿದೆ, ಕೌಂಟ್ರ್ ಕೂಡ ಓಪನ್ ಮಾಡಿದ್ದೀವಿ ಸರ್ ನಾವು. ವಾರ್ಡ್ ವೈಸು 1ರಿಂದ 10, 10ರಿಂದ 20, ಎರಡು ಕೌಂಟ್ರ್ ಪಟ್ಟಣ ಪಂಚಾಯತಿಲಿ ಓಪನ್ ಆಗಿದೆ. ಸೊ ನಾವು ಅರ್ಜಿ ಹಾಕಿದ್ದೀವಿ ಮೇಡಮ್, ನಮ್ಮ ಮನೆಗೆ ಯಾರು ಬಂದಿಲ್ಲ ವೆರಿಫಿಕೇಶನ್ ಮಾಡೋಕ್ಕೆ ಅಂತ ಅಂದವರು ತೊಗೊಂಬಂದು ಅರ್ಜಿ ಕೊಡ್ಬೋದು. ಈಗಲೂ ಕೂಡ ನಾವು ಈಗಲೂ ಕೂಡ ಮತ್ತೆ ಫೀಲ್ಡ್ ವೆರಿಫಿಕೇಶನ್ ಮಾಡ್ತೀವಿ. ಆಫೀಸ್ will be ಯಾವಾಗಲೂ ಓಪನ್ ಇರುತ್ತೆ. ಏನೇ ಖುದ್ದಾಗಿ ಮತ್ತೆ ಕೆಲವೊಂದು ಏನೋ ಊಹಾಪೋಹಗಳೆಲ್ಲ ಹರಿದಾಡ್ತಾ ಇದ್ದಾವೆ, ಅವ್ರು ಅಷ್ಟು ಇಸ್ಕೊಂಡಿದ್ದಾರೆ, ಇಷ್ಟು ಇಸ್ಕೊಂಡಿದ್ದಾರೆ ಅಂತ. ಏನೂ ಆಗಿಲ್ಲ, ಏನೂ ಆಗೋಕೆ ಶಾಸಕರು ಇದು ತುಂಬಾ ಆಸೆ ಪಟ್ಟಂಗೆ ಹೇಳ್ದಂಗೆ 9.6 acres land ಅಷ್ಟು ಈಸಿ ಇರಲಿಲ್ಲ ಅಲ್ಲಿ ಬಿಡಿಸೋದು, ತುಂಬ ಸಮಸ್ಯೆ ಇತ್ತು. ಹದ್ಬಸ್ತಿಗೆ ನಾನೇ ಒಂದು 2-3 ಸರಿ ಹೋಗಿದ್ದೀನಿ, ತುಂಬ ಜನ ಎಲ್ಲ ವಿರೋಧ ಮಾಡಿದ್ರು. ಬಟ್ ಊರು ಡೆವಲಪ್ ಆಗಬೇಕು ಅಂದರೆ ವಸತಿ is most important. ಸೂರಿದ್ರೆ ಹೆಂಗೋ ಕೂಲಿ ಮಾಡ್ಕೊಂಡಾಗ್ಲಿ ಆ ಮನೇಲೆ ಬದುಕ್ತಾರೆ ಅನ್ನೋದೊಂದಿದೆ. ಆಮೇಲೆ ಈ ಕೆರೆ ಏನಿದೆ, ನಮ್ಮ ಕೆರೆ ಏರಿ ಮೇಲೆ ಇರೋರ್ಗೂ ಕೂಡ ನಾವು ಅರ್ಜಿ ಹಾಕ್ಸಿದೀವಿ ಸರ್. ಅವ್ರನ್ನಲ್ಲೂ ಬೆನಿಫಿಷರಿನ ಐಡೆಂಟಿಫೈ ಮಾಡಿ, ಯಾಕಂದ್ರೆ ಇವಾಗ ನಾವು ಒತ್ತುವರಿ ತೆರವುಗೊಳಿಸ್ಬೇಕು ಅಂದ್ರೆ ಅವ್ರಿಗೊಂದು ಸೂರು ಆಲ್ಟರ್ನೇಟ್ ಕೊಡಲೇಬೇಕಿದೆ. ಸೊ ಅದರಲ್ಲಿ ಕೂಡ ಬೆನಿಫಿಷರಿನ ಚೂಸ್ ಮಾಡ್ತೀವಿ.
Through this press meet, ಪಟ್ಟಣ ಪಂಚಾಯತಿ ಯಾವಾಗಲೂ ಓಪನ್ ಇರುತ್ತೆ. ಯಾರು ಯಾವುದೇ ಅರ್ಜಿ ತಂದ್ಕೊಡ್ಬೋದು. ನೀವು ಸ್ಕ್ರೂಟಿನಿ ಮಾಡಿ ಅರ್ಹ ಫಲಾನುಭವಿಗಳು ಏನು ಫಿಟ್ ಆಗ್ತಾರೆ ಸರ್. ಇದರಲ್ಲಿ ಇನ್ನೂ ಒಂದು ಎಕ್ಸಸೈಸ್ ಕೂಡ ಮಾಡಿದ್ದೀನಿ, ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ತುಂಬ ವಿಧವೆಯರಿದ್ದಾರೆ ಸರ್ ಟೌನಲ್ಲಿ. ನಾನೇನು ಮಾಡಿದ್ದೀನಿ, CDPO ಇಂದ ಲೀಸ್ಟ್ ತಗೊಂಡು ನಾವೇ ಖುದ್ದಾಗಿ ಮನೆ ಭೇಟಿ ಮಾಡಿ, because ಯಾಕಂದರೆ ಅಟ್ಲೀಸ್ಟ್ ನಾವು ಅವ್ರು ಸತ್ತವ್ರನ್ನ ವಾಪಸ್ ತಂದು ಕೊಡೋಕ್ಕಂತೂ ಆಗೋದಿಲ್ಲ, ಅಟ್ಲೀಸ್ಟ್ ಸೂರಾದ್ರೂ ಕೊಡೋಣ ಅನ್ನೋದೊಂದಿದೆ. ಸೊ ಯಾವಾಗಲೂ ಓಪನ್ ಇರುತ್ತೆ ಆಫೀಸು. ಎನಿ ಅರ್ಜಿ ನೀವು ಮೇಡಮ್ ಇವರು ಟ್ರೂ ಬೆನಿಫಿಷರಿ ಇದ್ದಾರೆ, ಇವ್ರು ಬಂದಿಲ್ಲ, ಇವ್ ನನ್ನ ನಂಬರ್ ತೊಗೊಂಡು ವಾಟ್ಸಪ್ ಮಾಡ್ಬೋದು, ಇಲ್ಲ ಚೀಫ್ ಆಫೀಸರಿಗೆ ವಾಟ್ಸಪ್ ಮಾಡ್ಬೋದು. ನಾವಿಬ್ಬರು ಫೀಲ್ಡ್ ವೆರಿಫಿಕೇಶನ್ ಮಾಡಿ ಅರ್ಹ ಇದ್ದರೆ ಖಂಡಿತವಾಗಿ ಕೊಡ್ತೀವಿ. 1 ಲಕ್ಷ ಏನಿದೆ DD ಕಟ್ಟಕ್ಕೆ, ಅದಕ್ಕೆ ಜನ ಮುಂದೆ ಬರಲೇಬೇಕಾಗಿದೆ. ಇಲ್ಲಾಂದ್ರೆ ಕಾಂಟ್ರಾಕ್ಟರ್ ಮನೆ ಕಟ್ಟೋದಿಲ್ಲ. ಮತ್ತೆ ನೆನೆಗುದಿಗೆ ಯೋಜನೆ ಬೀಳಬಾರ್ದು, ಶಾಸಕರ ಕನಸಿನ ಯೋಜನೆ ಇದೆ. ಸೊ ಇದಕ್ಕೆಲ್ಲ
ಅಲ್ಲ, ಅದು ಸರ್ಕಾರಕ್ಕೆ ಹೋಗುತ್ತೆ ಕಾಂಟ್ರಾಕ್ಟ್.
ಸರ್, ಆಮೇಲೆ ಇದು 7 ಲಕ್ಷ ರೂಪಾಯಿ ಅಂತ ಒಂದು ಅಂದಾಜು ಹೇಳ್ತಾರಲ್ಲ, ಅವರು ಮಿನಿಮಮ್ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡೋದು ಸರ್. ಇವಾಗ ನಾವು ಫಲಾನುಭವಿಗಳು 1 ಲಕ್ಷ ಕಟ್ಟಿ ಅವರು ಮನೆ 7 ಲಕ್ಷ ರೂಪಾಯಿ ಮನೆ ಅಂದರೆ, ಯಾಕಂತ ಹೇಳಿದ್ರೆ ಇವಾಗ 4ರಿಂದ 5 ಮನೆ ನಾನೇ ತಂದೆ ಸರ್. ಬಡವರಿಗೆ ಏನೋ ಈಗ ಮೇಡಮ್ ಹೇಳ್ದಂಗೆ ವಿಧವೆಯರಿಗೆ, ಮುಸ್ಲಿಮ್ಸ್ ಕೆಲವೊಂದು 5 ಮನೆ ನನ್ನ ಕಡೆಗೆ ಮಾಡ್ಕೊಂಡು ಅವರು ಕೂಡ ಬೆನಿಫಿಷಿಯರ್ 4ರಿಂದ 5 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಸರ್. ಮಾಡ್ಕೊಂಡ ಮೇಲೆ ಇವ್ರು ಫೋಟೋ ತಗೊಂಡು ಹೋಗಿ ನಾವು ಸ್ಲಮ್ನಾಗ ಕಟ್ಟಿ ಅಂತ ತೋರಿಸಿದ್ರೆ ಅದಕ್ಕೆ ಅರ್ಥ ಇಲ್ಲ. ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಿರೋದೇ 2.5ರಿಂದ 2,80,000 ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ. ಆದರೆ ಫಲಾನುಭವಿಗಳದ್ದು 1 ಲಕ್ಷ ಇರ್ತದೆ. ಹೌದು. ಹಾಗಾಗಿ 7 ಲಕ್ಷ ರೂಪಾಯಿ ಮನೆ, ಕನಸಿನ ಮನೆ ಹೆಂಗೆ ಅದು ಸುಮ್ಮನೆ ಯಾವುದೋ ಒಂದು ಕೋಳಿ ಫಾರಂ ಕಟ್ಟಿದಂಗೆ ಕಟ್ಟೋದು ಆ ಥರ ಆಗಬಾರ್ದು ಸರ್. ಯಾಕಂದರೆ ನಮ್ಮ ಶಾಸಕರಿಗೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ತಂದರೆ ಯೋಜನೆಗಳನ್ನ. ಈ ಯೋಜನೆ ಫಲಕಾರಿ ಆಗ್ಬೇಕಂತ ಹೇಳಿದ್ರೆ ಅದು ನೀವು ಅತಿ ಹೆಚ್ಚು GST ಎಷ್ಟು ಹೋಗುತ್ತೆ ಸರ್? ಇವಾಗೆಲ್ಲ GST ಭಾಳ ಕಡಿಮೆ ಹೋಗ್ತಾರೆ. ಹೋಗಿ ಕನಿಷ್ಠ ಒಂದು 5ರಿಂದ 6 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಂತ ಮನೆಗಳನ್ನು ನೀವು ಮಾಡ್ಕೊಡ್ಬೇಕಾಗ್ತದೆ. ನೀವು ಈ ಥರ ಯಾವುದೋ ಒಂದು ಕುರಿ ಸಾಕಾಣಿಕೆ ಮಾಡೋದು, ಕೋಳಿ ಸಾಕಾಣಿಕೆ ಮಾಡೋಂಥ ಆ ಥರ ಶೆಡ್ ಕಟ್ಟಿದರೆ
ತಮಗೆ ಮಾಹಿತಿ ಇರಲಿ ಬಹುಮುಖ್ಯವಾಗಿ, ಅದು ಬರೇ ಸಿಂಗಲ್ ಫ್ಲೋರು ಮಾಡ್ತಾ ಇದ್ದೀವಿ, ಗ್ರೌಂಡ್ ಫ್ಲೋರ್ ಆಯಿತಾ. ನನಗೆ G+2 suggest ಮಾಡಿದ್ರು.
ಅದೇ
ಒಂದೇ ಜಾಗದಲ್ಲಿ ನೀವು 10 ಎಕರೆಯಲ್ಲಿ ಒಂದು 3,000 2,000 ಮನೆ ಮಾಡ್ಬೋದು. ಅಲ್ಲಿ ಬೆಂಗಳೂರಲ್ಲೆಲ್ಲ 50 80 100 by 100 ಒಂದು ಅಷ್ಟು ಕಟ್ಬಿಟ್ಟು ಇದು ಮಾಡ್ತಾರೆ ಅಂತೇಳಿ. ಇಲ್ಲಿ ನೋಡಿ, ಈಗ ಒಂದು ಯೋಚನೆ ಮಾಡಿ, ಅರ್ಥ ಆಯ್ತಾ? ಒಂದು ನಾಲ್ಕು ಜನ ಮಕ್ಳು ಇರ್ತಾರೆ, ಅರ್ಥ ಆಯ್ತಾ? ಅಲ್ಲಿ ಪಕ್ಕದಲ್ಲಿ ಏನಾದರೂ ಒಂದು ಅವನೇನೋ ಒಂದು ಹಸುನೋ ಕುರಿನೋ ಸಾಕೊಳ್ತಾನೆ, ಅರ್ಥ ಆಯ್ತಾ? ಅವು ಮಕ್ಕಳು ಜಾಸ್ತಿ ಇದ್ರೆ ಮೇಲೆ ಒಂದೇನೋ ಒಂದು ಶೀಟ್ ಹಾಕೊಂಡು ಅಲ್ಲೊಂದು ಸ್ವಲ್ಪ ಅವ್ರು ಇರ್ತಾರೆ, ಆಯ್ತಾ?
ಎಷ್ಟು ಸ್ಕ್ವೇರ್ ಫೀಟ್ ಇರ್ತದೆ?
ನಿಮ್ಮ ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಕಟ್ಟರೆ ನಿಮಗೆ ನಿಮ್ಮ ಸ್ವಂತ ಸೂರು ಅಂತ ಅನ್ಸೋದೇ ಇಲ್ಲ.
ಸ್ಕ್ವೇರ್ ಫೀಟ್ ಎಷ್ಟು ಸ್ಕ್ವೇರ್ ಫೀಟ್?
ಫಸ್ಟ್ ಫ್ಲೋರಲ್ಲಿ ಮನೆ ಕೊಟ್ಟರೆ ಮನೆಗಂತ ಅನ್ಸೋದೇ ಇಲ್ಲ, ಅರ್ಥ ಆಯ್ತಾ?
ಅಲ್ಲ ಸರ್, ಎಷ್ಟು ಸ್ಕ್ವೇರ್ ಫೀಟ್ ಇರ್ತದೆ ಸರ್ ಮನೆ? ಎಷ್ಟು ಸ್ಕ್ವೇರ್ ಫೀಟ್?
360 square feet ಅಣ್ಣ.
ಹಾಂ.
ಅಲ್ಲ ಅಲ್ಲ, ಇದು ಜನಮನ ಕೇಳಿಸ್ಕೊಳ್ಳಿ. ಇವೇನಿದೆ, ನಾನು ನೋಡಿ ಸಮಯ ಟೈಮ್ ಫಿಟ್ ಮಾಡಕ್ಕೆ ತುಂಬಾ ಪ್ರಯತ್ನ, ತುಂಬಾ ಸರಿ ಹೇಳಿದ್ದೀನಿ. ಸೆಷನ್ ಮುಂಚೆನೆ ಶಿವಣ್ಣವ್ರಿಗೆ ಹೇಳಿದ್ದೆ, ಮೆಂಬರ್ಸ್ಗೆ ಹೇಳಿದ್ದೆ. ಸೆಷನ್ ಮುಂಚೆನೆ ಎಲ್ಲ ನಾವು ಒಂದು ರೌಂಡಿಗೆ ಏನು ಮನೆ ಮನೆಗೆ ಶಾಸಕರ ಕಾರ್ಯಕ್ರಮ ಮಾಡ್ತೀವಿ, ಪಟ್ಟಣ ಪಂಚಾಯತಿ ಕೂಡ ಮಾಡ್ತೀವಿ, ಅರ್ಥ ಆಯ್ತಾ? ಇದೇ ರೀತಿ ನಾವು ಕುತ್ಕೊಂಡಿದ್ ಕಡೆ ಬರೋದು ಬೇಡ, ನಾವೇ ಎಲ್ಲರೂ ನಿಮ್ಮ ವಾರ್ಡ್ ವೈಸು ನಾವು ಹೋಗೋಣ ಅಂತ ಹೇಳಿದೀವಿ, ಅರ್ಥ ಆಯ್ತಾ? ಅದನ್ನು ಕೂಡ ಮಾಡ್ತೀವಿ, ಅರ್ಥ ಆಯ್ತಾ? ಅದನ್ನು ಮಾಡ್ತೀವಿ. ಅದು ಮಾಡ್ಬಿಟ್ಟು ನಾವು ಎಲ್ಲ ನೇರವಾಗಿ ಸಮಸ್ಯೆಗಳನ್ನ ಆಲಿಸ್ಬಿಟ್ಟು ಇದನ್ನ ಬಗೆಹರಿಸಂತ ಕೆಲಸ ಮಾಡ್ತೀವಿ, ಆಯ್ತಾ? ಮತ್ತೆ ಈಗ ಅಮ್ಮನಕೆರೆದು ಏನು ಹೇಳಿದ್ರಿ, ಇವತ್ತು ಡೆಲ್ಲಿ ಒಂದು ಸಣ್ಣ ಇದಾಗಿದೆ, ಅದರ ಪಕ್ಕದಲ್ಲಿ ಹರಿಯಾಣ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಹೆಂಗೆ ಕ್ಯಾಶ್ ಮಾಡಿದಾರೆ ಅಂದ್ರೆ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.